ಬದುಕಿನಲ್ಲಿ ಎಲ್ಲರೂ ನಿಮ್ಮ ಜೊತೆ ಇರ್ತಾರೆ ಅನ್ನೋದು ಸತ್ಯವಲ್ಲ, ಅದು ಕೇವಲ ಭ್ರಮೆ. ಕೆಲವರು ನಮ್ಮ ಸಂತೋಷದಲ್ಲಿ ಭಾಗಿಯಾಗಲು ಬರ್ತಾರೆ, ಕೆಲವರು ಕಷ್ಟದ ಸಮಯದಲ್ಲಿ ಕೈ ಹಿಡಿತಾರೆ. ಆದ್ರೆ ಕಾಲ ಕಳೆದಂತೆ ಕೆಲವರು ದೂರವಾಗ್ತಾರೆ. ಮಾತು ಕಡಿಮೆ ಆಗುತ್ತೆ, ಸಂಪರ್ಕ ನಿಲ್ಲುತ್ತೆ, ಒಡನಾಟ ನೆನಪಾಗುತ್ತೆ. ಒಂದು ದಿನ ಕಣ್ಣೆದುರಿಗಿನ ಜೀವನವನ್ನ ನೋಡುವಾಗ ನಾವು ಮೌನದಲ್ಲಿರ್ತೇವೆ, ಎಲ್ಲರೂ ದೂರವಾದಂತೆ ಅನ್ಸುತ್ತೆ. ಜನರ ಮಧ್ಯೆ ಒಬ್ಬರಾಗಿ ನಿಂತಿದ್ದೇವೆಂಬ ಭಾವನೆ ಉಂಟಾಗುತ್ತೆ. ಆದ್ರೆ ಒಂದು ಸತ್ಯ, ಎಲ್ಲರೂ ದೂರ ಹೋದ್ರೂ ನೀವು ನಿಮ್ಮೊಂದಿಗಿರಬೇಕು. ಮನಸ್ಸಿನ ನಿಶಬ್ದ ಕೋಣೆಯಲ್ಲಿ ಒಬ್ಬಂಟಿಯಾಗಿರುವಾಗ ನಿಮ್ಮ ಶಬ್ದವೇ ನಿಮ್ಮ ಗೆಳೆಯ. ಬಿಕ್ಕಟ್ಟಿನ ದಿನಗಳಲ್ಲಿ, ದುಃಖದ ಕ್ಷಣದಲ್ಲಿ ನಿಮ್ಮ ಬೆನ್ನು ತಟ್ಟಬೇಕಾಗಿರೋದು ನೀವೇ. ನಿಮ್ಮ ಕಣ್ಣೀರಿಗೆ ಕಾರಣ ಬೇಕಾಗಿಲ್ಲ. ಕೆಲ ನೋವುಗಳು ನಿಮಗರಿವಿಲ್ಲದೆ ಬರ್ತವೆ. ಆ ನೋವನ್ನ ತಾಳುವ ಶಕ್ತಿ ನಿಮ್ಮೊಳಗೆ ಇದೆ. ನೀವು ನುಡಿಯದ ಮಾತುಗಳು, ನೀವು ತೋರುವ ನಗು, ನೀವು ಸಾಗುವ ಹೆಜ್ಜೆ, ಇವೆಲ್ಲವೂ ಯಾರಿಗೋ ತೋರಿಸಲು ಅಲ್ಲ, ನಿಮ್ಮ ಬದುಕಿಗಾಗಿ, ನಿಮ್ಮ ಶಕ್ತಿಗಾಗಿ. ನಿಮ್ಮ ಆತ್ಮವಿಶ್ವಾಸ, ನಿಮ್ಮ ಶಕ್ತಿ, ನಿಮ್ಮ ನಗು ಇವನ್ನೆಲ್ಲ ಉಳಿಸ್ಕೊಳ್ಳಿ. ಯಾರೂ ಕೇಳದಿದ್ರು ನಿಮ್ಮ ಕಲ್ಪನೆಗಳನ್ನ ಬರೆದುಕೊಳ್ಳಿ. ಯಾರೂ ಗಮನಿಸದೇ ಇದ್ರು ನಿಮ್ಮ ನಗುವನ್ನ ಕನ್ನಡಿಯಲ್ಲಿ ನೋಡಿ. ಯಾರೂ ಪ್ರೀತಿ ತೋರಿಸದೇ ಇದ್ರೆ ನಿಮ್ಮನ್ನ ನೀವೇ ಪ್ರೀತಿಸಿ. ಇದು ತಾನಾಗಿಯೇ ನಿಲ್ಲುವ ಧೈರ್ಯದ ಪಾಠ. ಇದು ಮೌನದೊಳಗೆ ಹೊಳೆಯುವ ಬೆಳಕು. ಇದು ಎಲ್ಲರೂ ದೂರವಾದಾಗ ಮಾತ್ರ ಅರಿಯುವ ನಿಜವಾದ ಆತ್ಮಸ್ನೇಹ. ನೀವು ನಿಮ್ಮೊಂದಿಗೆ ಇರಬೇಕೆಂಬುದು ಸಣ್ಣ ಮಾತಲ್ಲ, ಅದು ಬದುಕನ್ನ ಮುಂದುವರಿಸುವ ಮೊದಲ ಹೆಜ್ಜೆ. ಎಲ್ಲರೂ ದೂರವಾದರೂ ನಿಮ್ಮೊಂದಿಗೆ ನೀವೇ ಉಳಿದರೆ ನಿಜವಾದ ಜಯ ನಿಮ್ಮದೇ.